ದಾನದಿಂದ ಕೈಗಳ ಶೋಭೆ ಹೆಚ್ಚುತ್ತದೆ, ಚಿನ್ನದ ಕಡಗದಿಂದಲ್ಲ. ಬುದ್ಧಿವಂತರಿಗೆ ವೈರಿಗಳೇ ಇರಲಾರರು. ಸಿರಿತನದಲ್ಲೂ ಬಡತನದಲ್ಲೂ ಏಕರೀತಿಯಾಗಿ ಜೊತೆಯಲ್ಲಿ ನಿಲ್ಲುವವನೇ ನಿಜವಾದ ಮಿತ್ರನಾಗುತ್ತಾನೆ. ಹಣದಿಂದ ಧರ್ಮವು ಉಳಿಯುತ್ತದೆ, ಸತತ ಅಭ್ಯಾಸದಿಂದ ವಿದ್ಯೆಯು ಉಳಿಯುತ್ತದೆ, ಒಳ್ಳೆಯ ಗೃಹಿಣಿಯಿಂದ ಮನೆಯು ಉಳಿಯುತ್ತದೆ. ಈ ಜಗತ್ತನ್ನು ಕಹಿ ತುಂಬಿದ ವೃಕ್ಷಕ್ಕೆ ಹೋಲಿಸಬಹುದು. ಇದರಲ್ಲಿ ಅಮೃತದಂತೆ ಎರಡು ಫಲಗಳಿವೆ, ಮಧುರ ವಚನ ಮತ್ತು ಸಜ್ಜನರ ಸಂಗತಿ. ಆಗಿ ಹೋಗಿದ್ದಕ್ಕೆ ಕೊರಗಬಾರದು, ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತಿಸಬಾರದು. ವಿವೇಕಿಗಳು ವರ್ತಮಾನದ ಬಗ್ಗೆ ಮಾತ್ರ ಆಲೋಚಿಸುತ್ತಾರೆ. ಪರಸ್ಥಳದಲ್ಲಿ ವಿದ್ಯೆ ಧನ, ವಿಪತ್ಕಾಲದಲ್ಲಿ ಬುದ್ಧಿಯೇ ಧನ, ಪರಲೋಕದಲ್ಲಿ ಧರ್ಮವೇ ಧನ. ಒಬ್ಬನು ಅಲ್ಪಕಾಲ ಬದುಕಿದರೂ ಅದರಲ್ಲಿ ಸಾರ್ಥಕತೆ ಇರಬೇಕು. ಪ್ರಯೋಜನವಿಲ್ಲದೆ ಬದುಕಿದ ಆಯುಷ್ಯದಿಂದೇನು ಲಾಭ? ಲಾಭಕ್ಕಿಂತ ಬೇರೆ ದೋಷವಿದೆಯೇ? ಚಾಡಿ ಹೇಳುವುದಕ್ಕಿಂತ ಬೇರೆ ಪಾಪವಿದೆಯೇ? ಸತ್ಯಪಾಲನೆಗಿಂತ ತೀರ್ಥಯಾತ್ರೆ ಪುಣ್ಯಕರವೇ? ಸದ್ವಿದ್ಯೆಗಿಂತ ಮಿಗಿಲಾದ ಸಂಪತ್ತಿದೆಯೇ? ಯಾರು ಇತರರ ರಹಸ್ಯ ದೋಷಗಳನ್ನು ಬಹಿರಂಗಪಡಿಸುವವರೋ ಅವರು ಇರುವೆಯ ಹುತ್ತವನ್ನು ಹೊಕ್ಕ ಹಾವಿನಂತೆ ತಾವೇ ನಾಶವಾಗುವರು.
ಆಲೋಚಿಸದೆ ವ್ಯಯ ಮಾಡುವಾತ, ಮನೆ ಇಲ್ಲದ ಬೀದಿಯ ಹುಡುಗ, ಜಗಳಗಂಟಿಗ, ಹೆಂಡತಿಯನ್ನ ಉದಾಸೀನ ಮಾಡಿದ ಪತಿ, ಹಠಗಾರ ಇವರು ಬೇಗ ಹಾಳಾಗುತ್ತಾರೆ. ಹಿರಿಯರಾಡುವ ಕಟೋಕ್ತಿಗಳು ಸುಖವಾದ ಬಾಳ್ವೆಯನ್ನ ನೀಡುತ್ತದೆ. ನಿಮ್ಮ ಶರೀರವು ನಿಮ್ಮ ಹತೋಟಿಯಲ್ಲಿದ್ದು ನಿರೋಗಿಯಾಗಿದ್ದಾಗ ಆತ್ಮರಕ್ಷಣೆ ಮಾಡಿಕೊಳ್ಳಿರಿ. ಸಾವು ಸನ್ನಿಹಿತವಾಗಿದ್ದಾಗ ಯಾರೇನು ಮಾಡಬಲ್ಲರು? ಮಕ್ಕಳನ್ನು ಐದು ವರ್ಷದವರೆಗೆ ಮುದ್ದಿಸಬೇಕು. ಮುಂದಿನ ಹತ್ತು ವರ್ಷಗಳವರೆಗೆ ದಂಡಿಸಬೇಕು. ಹದಿನಾರು ವಯಸ್ಸಿಗೆ ಬಂದ ನಂತರ ಮಿತ್ರನಂತೆ ಕಾಣಬೇಕು. ಯಾರ ಬಗ್ಗೆ ನಿಮಗೆ ದ್ವೇಷವಿದೆ ಅವನಲ್ಲಿ ಮಧುರ ಮತ್ತು ಹಿತವಾದ ಮಾತಾಡಿ. ಅಜ್ಞಾನದಂಥ ಪ್ರಬಲ ಶತ್ರು ಬೇರೊಂದಿಲ್ಲ. ಯಾವುದೇ ಕೆಲಸವನ್ನು ದೀರ್ಘ ಆಲೋಚನೆಯ ನಂತರವಷ್ಟೇ ಪ್ರಾರಂಭಿಸಬೇಕು. ಶಕ್ತಿಯಿಲ್ಲದ ವ್ಯಕ್ತಿ ಸಾಧುವಾಗುತ್ತಾನೆ. ಧನ ಸಂಪತ್ತಿಲ್ಲದವನು ಬ್ರಹ್ಮಚಾರಿಯಾಗುತ್ತಾನೆ. ರೋಗಪೀಡಿತನು ದೈವಭಕ್ತನಾಗುತ್ತಾನೆ. ವೃದ್ಧೆಯಾದ ನಂತರ ಸ್ತ್ರೀಯು ಪತಿವ್ರತೆಯಾಗುತ್ತಾಳೆ. ಮೂರ್ಖ ವ್ಯಕ್ತಿಯೊಡನೆ ಎಂದೆಂದೂ ಸ್ನೇಹ ಬೇಡ. ಅವನು ಎರಡು ಕಾಲಿನ ಪ್ರಾಣಿಯಷ್ಟೇ. ನೋಡದೆ ಕಾಲಿಟ್ಟು ಮುಳ್ಳಿನಿಂದ ಚುಚ್ಚಿಸಿಕೊಂಡಂತೆ ತನ್ನ ಕಡು ಮಾತುಗಳಿಂದ ನಮ್ಮ ಹೃದಯವನ್ನು ಅವನು ಘಾಸಿಗೊಳಿಸುತ್ತಾನೆ. ಬಂಧು ವಿರೋಧದಿಂದ ಬದುಕು ಹಾಳಾಗುತ್ತದೆ. ಪರರನ್ನ ದ್ವೇಷಿಸಿದರೆ ಸಂಪತ್ತು ಹಾಳಾಗುತ್ತದೆ. ರಾಜದ್ವೇಷದಿಂದ ಎಲ್ಲವೂ ಹಾಳಾಗಬಹುದು. ಜ್ಞಾನಿಯನ್ನು ದ್ವೇಷಿಸುವುದರಿಂದ ಇಡೀ ಕುಟುಂಬವೇ ನಶಿಸಿ ಹೋಗುತ್ತದೆ.
ದುಷ್ಟನನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ದೇಹದ ಪೃಷ್ಠಭಾಗವು ಎಷ್ಟು ಬಾರಿ ತೊಳೆದು ಶುದ್ಧಿ ಮಾಡಿದರೂ ಮುಖವಾಗಬಲ್ಲದೇ? ಸಾಧಿಸಿದರೆ ವಿದ್ಯೆ ಪ್ರಾಪ್ತಿ, ಬೋಧಿಸಿದರೆ ಧರ್ಮ ಪ್ರಾಪ್ತಿ, ಕಷ್ಟಪಟ್ಟರೆ ಧನಪ್ರಾಪ್ತಿ. ವಿದ್ಯೆಯಿಲ್ಲದವನ ಬಾಳು ಶೂನ್ಯ, ಮಕ್ಕಳಿಲ್ಲದ ಮನೆ ಶೂನ್ಯ, ದರಿದ್ರನಿಗೆ ಎಲ್ಲವೂ ಶೂನ್ಯ. ತನ್ನ ಜಾತಿಯನ್ನು ತೊರೆದು ಮತ್ತೊಂದು ಜಾತಿಯನ್ನು ಸೇರುವವನು ಅಧರ್ಮಿಯಾದ ರಾಜನಂತೆ ಕ್ರಮೇಣ ನಾಶವಾಗುವನು. ಔದಾರ್ಯ, ಸೌಜನ್ಯದ ನುಡಿಗಳು, ಧೈರ್ಯ, ಸಮಯಕ್ಕೆ ತಕ್ಕ ನಡವಳಿಕೆ ಇವುಗಳನ್ನು ಕಲಿಯಲು ಸಾಧ್ಯವಿಲ್ಲ. ಇವೆಲ್ಲ ರಕ್ತಗತವಾಗಿ ಬರಬೇಕು. ಸಂಸಾರ ತಾಪತ್ರೆಯಲ್ಲಿ ಮುಳುಗಿದವನಿಗೆ ಬ್ರಹ್ಮಜ್ಞಾನವು ಸುಲಭವಾಗಿ ಬರಲಾರದು. ಮಾಂಸಾಹಾರಿಗೆ ದಯೆ ಸುಲಭವಾಗಿ ಬರಲಾರದು. ದುರಾಸೆ ಉಳ್ಳವನು ಸತ್ಯವಂತನಾಗಲಾರ. ಹೆಣ್ಣಿನ ವ್ಯಾಮೋಹವಿರುವನು ಶುದ್ಧನಾಗಲಾರ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ಪ್ರೋತ್ಸಾಹಿಸಲು ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಐದು ರೂಪಾಯಿ ಡೊನೇಟ್ ಮಾಡಿ. ಧನ್ಯವಾದಗಳು.